Hi friends, welcome to Gaman Loka. ಅಯ್ಯೋ, ಬೆಳಿಗ್ಗೆ ತಕ್ಷಣ ಯಾರ ಮುಖ ನೋಡಿದೆ ಏನಿವತ್ತು ಎಲ್ಲ ಗಜ್ಜಿ ಬಿಜಿ, ಒಂಥರ ಟೆನ್ಷನ್, ಒಂದು ಕೆಲಸ ಕೂಡ ಸರಿಯಾಗಿ ಆಗ್ತಿಲ್ಲ. ಛೇ, ಬೆಳಗ್ಗೆದ್ದ ಟೈಮೇ ಚೆನ್ನಾಗಿಲ್ಲ, ಇವತ್ತು ಯಾರ ಮುಖ ನೋಡಿದ್ನೋ, ಇದೆಲ್ಲ ಅವರ ಪ್ರಭಾವನೆ ಅಂತ ನಮ್ಮಲ್ಲಿ ಬಹಳಷ್ಟು ಜನ ಒಂದೊಂದ್ಸಲ ಮಾತನಾಡೋದನ್ನ ನಾವು ನೋಡ್ತಾ ಇರ್ತೇವೆ. ಕೆಲಸಗಳು ಸರಳವಾಗಿ ಸುಲಭವಾಗಿ ಆಗದೇ ಇದ್ರೆ ಅಥವಾ ಯೋಜನೆ ಮಾಡಿಕೊಂಡಂತಹ ಕೆಲಸಗಳು ಜರುಗದೇ ಇದ್ರೆ, ಇಲ್ಲವೇ ಅರ್ಜೆಂಟಾಗಿ ಮಾಡಬೇಕಾದ ಕೆಲಸಗಳು ಗಂಟೆಗಟ್ಟಲು ಜರುಗದೆ ಸಮಸ್ಯೆ ಸೃಷ್ಟಿ ಮಾಡ್ತಾ ಕೆಲಸಗಳು ಎಳೆದಾಡ್ತಾ ಇದ್ರೆ, ಇಲ್ಲವೇ ಮೇಲಧಿಕಾರಿಗಳಿಂದ ಬೈಗುಳ, ಮಂಗಳಾರತಿ, ಪುಷ್ಪಾರ್ಚನೆ ಮಾಡಿದ್ರೆ ಈ ಮಾತು ತಟ್ಟಂತ ನಮ್ಮ ಬಾಯಿಗೆ ಬಂದು ಬಿಡುತ್ತೆ. ಅದೇನಪ್ಪ ಅಂದ್ರೆ, ಛೇ, ಇವತ್ತು ಯಾರ ಮುಖ ನೋಡಿದ್ನೋ ಏನೋ ಅಂತ ಅಲ್ವಾ ಸ್ನೇಹಿತರೆ? ಸ್ನೇಹಿತರೆ, ನಮಗೆ ಆ ದಿನ ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದಾಗಲಿ, ಕ್ರೆಡಿಟ್ ಏನೇ ಇರಲಿ, ಬೆಳಿಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿರ್ತೇವೋ ಅವರಿಗೆ ಮೀಸಲಾಗಿರುತ್ತೆ. ಕೆಲವರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ದೇವರ ಫೋಟೋ ನೋಡೋದು, ಇನ್ನು ಕೆಲವರು ತಮ್ಮ ಇಷ್ಟವಾದ ಜನರ ಮುಖವನ್ನ ನೋಡಿ ಹೇಳೋದುಂಟು, ಇನ್ನು ಕೆಲವರು ಇವ್ಯಾವು ಬೇಡ, ಅದೆಲ್ಲ ಹುಚ್ಚು ನಂಬಿಕೆ ಅಂತ don't care ರೀತಿಯಲ್ಲೇ ಇರುವವರು ಇದ್ದಾರೆ. ಹಾಗೆ ನೋಡಿದ್ರೆ ಅನಾದಿ ಕಾಲದಿಂದಲೂ ಪುರಾಣ ಇತಿಹಾಸಗಳಲ್ಲಿ ಹೇಳಿರುವ ಪ್ರಕಾರ ನಾವು ಬೆಳಿಗ್ಗೆ ಎದ್ದ ತಕ್ಷಣ ಏನ್ ನೋಡ್ಬೇಕು, ಏನನ್ನ ನೋಡ್ಬಾರ್ದು, ಏನ್ ನೋಡಿದ್ರೆ ನಮಗೆ ಶುಭ ಜರುಗುತ್ತೆ, ಒಳ್ಳೆಯದಾಗುತ್ತೆ, ಏನನ್ನ ನೋಡಿದ್ರೆ ಒಳ್ಳೆಯದಾಗಲ್ಲ, ಮತ್ತೆ ಇನ್ನು ಏನ್ ನೋಡಿದ್ರೆ ನಮಗೆ ಸಮಸ್ಯೆಗಳ ಸುರಿಮಳೆಯಲ್ಲಿ ಕಷ್ಟಗಳಲ್ಲಿ ಬೆಂದು ಬಳಲುತ್ತೇವೆ ಅನ್ನೋದನ್ನ ಸವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನು ಬೆಳಿಗ್ಗೆ ಎದ್ದು ನೋಡಬಾರದ ವಸ್ತುಗಳ ಬಗ್ಗೆ ಈಗ ತಿಳಿಯೋಣ ಸ್ನೇಹಿತರೆ. ಅಂದ್ರೆ ಮುಖ್ಯವಾಗಿ ಗಂಡಸರು ಕೂದಲು ಬಿಟ್ಕೊಂಡ ಹೆಂಡತಿಯ ಮುಖವನ್ನ ಬೆಳಿಗ್ಗೆ ಎದ್ದ ತಕ್ಷಣ ನೋಡಬಾರ್ದು. ಇನ್ನು ಹಾಗೆ ಹೆಣ್ಮಕ್ಳು ಹಣೆಯಲ್ಲಿ ಕುಂಕುಮ ಹಚ್ಕೊಳ್ಳೋದು ಅಥವಾ ಕುಂಕುಮವನ್ನ ಧರಿಸೋದು ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ. ಹೀಗೆ ಸುಹಾಸಿನಿಯರು ಹಣೆಯಲ್ಲಿ ಕುಂಕುಮ ಇರದೇ ಇರುವುದು, ಹಣೆಯಲ್ಲಿ ಕುಂಕುಮ ಇರದ ಹೆಣ್ಣು ಮಕ್ಕಳ ಮುಖವನ್ನ ಬೆಳಿಗ್ಗೆ ಎದ್ದ ತಕ್ಷಣ ನೋಡಬಾರ್ದು ಅಂತ ಹೇಳ್ತಾರೆ ಹಿರಿಯರು. ಇನ್ನು ಮುಖ್ಯವಾಗಿ ಹೆಣ್ಮಕ್ಳು ಬೆಳಿಗ್ಗೆ ಎದ್ದ ತಕ್ಷಣ ನಾವು ನೋಡ್ತಿರ್ತೇವೆ, ಅಡುಗೆ ಮನೆಯತ್ತ ಧಾವಿಸುತ್ತಾ ಹೋಗ್ತಾರೆ. ಆದ್ರೆ ಅಡುಗೆ ಮನೆಗೆ ಹೋಗಿ ಬೇಡ ಅನ್ನೋದಿಲ್ಲ. ಆದ್ರೆ ಅಡುಗೆ ಮನೆಯಲ್ಲಿ ಅಪರಿಶುದ್ಧವಾದ ಅಥವಾ ತೊಳೆಯದ ಪಾತ್ರೆಗಳನ್ನ, ಸಾಮಾನುಗಳನ್ನ ನೋಡಬಾರ್ದು. ಅದು ನಮ್ಮ ಮುಂದಿನ ದಿನಚರಿಗೆ ಕಿರಿಕಿರಿಯನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಮನೆಯಲ್ಲಿ ಏನೇನೋ ರೀತಿಯ ಪ್ರಾಣಿಗಳ ಚಿತ್ರಗಳನ್ನ ಇಟ್ಕೊಂಡಿರ್ತಾರೆ. ಅದು ಕ್ರೂರ ಪ್ರಾಣಿಗಳ ಚಿತ್ರವನ್ನ ಬೆಳಿಗ್ಗೆ ಎದ್ದ ತಕ್ಷಣ ನೋಡ್ಲೇಬಾರ್ದು ಅನ್ನುವ ಒಂದು ಪ್ರತೀತಿ ಕೂಡ ಇದೆ. ಇನ್ನು ಕೆಲವರಿಗಂತೂ ತಮ್ಮ ಸಾಕು ಪ್ರಾಣಿಗಳ ನೋಡದೆ ಬೆಳಕಾಗೋದೇ ಇಲ್ಲ. ಆ ಕೆಲಸಗಳನ್ನ ನಾವು ಮಾಡ್ಲೇಬಾರ್ದು. ಅಂದ್ರೆ ಕ್ರೂರವಾದ ಪ್ರಾಣಿಗಳ ಫೋಟೋಗಳನ್ನಾಗಲಿ ಅಥವಾ ಪ್ರಾಣಿಗಳನ್ನ ನೋಡ್ತಾ ಹೇಳೋದಾಗ್ಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ಬೆಳಿಗ್ಗೆ ಎದ್ದ ತಕ್ಷಣ ಕುರುಡರನ್ನ, ವಿಧವೆಯರನ್ನ ನೋಡೋದು ಅಶುಭಕ್ಕೆ ಸಂಕೇತ ಎಂದು ಭಾವಿಸಲಾಗಿದೆ. ಹೀಗೆಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನೋಡಬಾರದ, ಮಾಡಬಾರದ ಕೆಲಸಗಳನ್ನ ತಿಳಿದಿದ್ದಾಯಿತು. ಈಗ ನಾವು ಬೆಳಿಗ್ಗೆ ಎದ್ದ ತಕ್ಷಣ ನೋಡಬೇಕಾದ ವಸ್ತುಗಳು ಕೂಡ ಇವೆ, ಅವುಗಳ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಬೆಳಿಗ್ಗೆ ಎದ್ದ ತಕ್ಷಣ ಮೊದಲು ನಾವು ನಮ್ಮ ಭಾರವನ್ನ, ನಮ್ಮ ಪುಣ್ಯ ಪಾಪಗಳನ್ನ ಹೊತ್ತ ಭೂತಾಯಿಯನ್ನ ನಮಸ್ಕರಿಸಬೇಕು. ಹೀಗೆ ನಮಸ್ಕರಿಸಿದ ನಂತರ ಭೂಮಿಯ ಮೇಲೆ ಕಾಲಿಟ್ಟು ಮತ್ತೊಮ್ಮೆ ಭೂತಾಯಿಯನ್ನ ಕಣ್ಣಿಗೆ ಹಚ್ಕೊಂಡು ಹೇಳೋದ್ರಿಂದ ಅಂದಿನ ದಿನವೆಲ್ಲ ಉಲ್ಲಾಸವಾಗಿ ಶುಭವೇ ಜರುಗುತ್ತದೆ ಎಂದು ಹೇಳ್ತಾರೆ ಹಿರಿಯರು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ವೇದ ಬ್ರಾಹ್ಮಣರ ಮುಖವನ್ನು ಸಹ ನೋಡೋದು ಬಹಳಷ್ಟು ಒಳ್ಳೆಯದು ಅಂತಾರೆ. ಯಾಕಂದ್ರೆ ಅವರ ಅದೃಷ್ಟ, ಅವರ ಪ್ರಭಾವ ನಮ್ಮ ಮೇಲೆ ಸಾಕಷ್ಟು ಬೀರುತ್ತದೆ ಎಂದು ಹಿರಿಯರು ಅಭಿಪ್ರಾಯ ಪಡ್ತಾರೆ. ಅಂತೆಯೇ ಬೆಳಿಗ್ಗೆ ಎದ್ದ ತಕ್ಷಣ ಆಕಳು ಮತ್ತು ತುಳಸಿ ಗಿಡದ ದರ್ಶನದಿಂದ ಸಾಕಷ್ಟು ಉತ್ತಮ ಫಲಿತಾಂಶಗಳು ಸಿಗ್ತಾವೆ ಎನ್ನುವುದು ಕೂಡ ಉಂಟು. ಏಕೆಂದರೆ ಗೋವಿನಲ್ಲಿ, ತುಳಸಿಯಲ್ಲಿ ಸಕಲ ದೇವಾನುದೇವತೆಗಳು ನೆಲೆಸಿರ್ತಾರೆ. ಆದ ಕಾರಣ ಬೆಳಿಗ್ಗೆ ಎದ್ದ ತಕ್ಷಣ ತುಳಸಿ ದರ್ಶನ ಆಗಲಿ ಅಥವಾ ಗೋವಿನ ದರ್ಶನವಾಗಲಿ ಮಾಡ್ಕೊಳ್ಳೋದು ಉತ್ತಮ. ಹೀಗೆ ಮಾಡ್ಕೊಳ್ಳೋದ್ರಿಂದ ಆ ದಿನ ಪೂರ್ತಿ ಸರಳವಾಗಿ, ಸುಲಭವಾಗಿ, ಲವಲವಿಕೆಯಿಂದ ಒಳ್ಳೆಯ ಫಲಿತಾಂಶಗಳನ್ನು ಪಡೆದುಕೊಳ್ಳುತ್ತಾ ಆ ದಿನ ಕಳೆದು ಹೋಗುತ್ತೆ ಎಂದು ಹೇಳ್ತಾರೆ. ಹಾಗೆಯೇ ಗುಡಿಯ ಗೋಪುರ, ಬೆಟ್ಟ, ಗುಡ್ಡ, ಸಮುದ್ರವನ್ನ ಬೆಳಿಗ್ಗೆ ಎದ್ದ ತಕ್ಷಣ ನೋಡಿದ್ರೆ ಎಲ್ಲವೂ ಶುಭವೇ ಜರುಗುತ್ತೆ ಅಂತ ಕೂಡ ಹೇಳೋದುಂಟು. ಹಾಗೆ ಗಂಡಸರು ಬೆಳಿಗ್ಗೆ ಎದ್ದ ತಕ್ಷಣ ಹೆಂಡತಿಯ ಮುಖ ನೋಡೋದು ಬಹಳ ಒಳ್ಳೆಯದು ಅನ್ನುವ ಒಂದು ಪ್ರತೀತಿ ಕೂಡ ಇದೆ. ಇಷ್ಟೇ ಅಲ್ಲದೆ ಅಗ್ನಿ, ದೀಪ, ಹೋಮ ಇಂತಹ ಶುಭಪ್ರದ ಸೂಚಕಗಳನ್ನ, ಸಂಕೇತಗಳನ್ನ ನೋಡಿದ್ರು ಸಹ ಮಂಗಳಕರವೆಂದು ಭಾವಿಸ್ತಾರೆ. ಹಾಗೆಯೇ ನಮ್ಮಲ್ಲಿ ಬಹಳಷ್ಟು ಜನ ಬೆಳಿಗ್ಗೆ ಎದ್ದ ತಕ್ಷಣ ತಮ್ಮ ಅಂಗೈಯನ್ನು ನೋಡಿ ಏಳುವವರು ಕೂಡ ಕೆಲವು ಜನ ಇದ್ದಾರೆ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಅಂಗೈಯನ್ನ ನೋಡಿಕೊಂಡು ಭಗವಂತನನ್ನ ಪ್ರಾರ್ಥಿಸಿ ಹೇಳೋದ್ರಿಂದ ಎಲ್ಲ ಶುಭ ಮಂಗಳ ಕಾರ್ಯಗಳೇ ಜರುಗುತ್ತದೆ ಆ ದಿನ ಎಂದು ಹೇಳ್ತಾರೆ ಪಂಡಿತೋತ್ತಮರು. ಇನ್ನು ನಮ್ಮ ಅಂಗೈಯಲ್ಲಿ ಶ್ರೀ ಮಹಾಲಕ್ಷ್ಮಿ, ಸರಸ್ವತಿ ಹಾಗೂ ಶ್ರೀ ಮಹಾವಿಷ್ಣುವನ್ನ ಆಹ್ವಾನಿಸಿ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆತು ಗೋವಿಂದ, ಪ್ರಭಾತೋಕರ ದರ್ಶನಮೆಂದು ಪ್ರಾರ್ಥಿಸಿಕೊಂಡು ವಿದ್ಯೆಗೆ ಅಧಿದೇವತೆಯಾದ ಸರಸ್ವತಿಯನ್ನ, ಧನಕ್ಕೆ ಅಧಿದೇವತೆಯಾದ ಲಕ್ಷ್ಮಿಯನ್ನು ಹಾಗೂ ಜಯಕ್ಕೆ ಅಧಿದೇವರಾದ ಶ್ರೀ ಮಹಾವಿಷ್ಣುವನ್ನ ನಮ್ಮ ಅಂಗೈಯಲ್ಲಿ ಬಂದು ನೆಲೆಸುವಂತೆ ಪ್ರಾರ್ಥಿಸಿ ಸಮಸ್ತವು ಶುಭವೇ ಜರುಗುವಂತೆ, ಎಲ್ಲರಿಗೂ ಮಂಗಳಕರವಾಗುವಂತೆ ನನ್ನ ಕೈಯಲ್ಲಿ ನೆಲೆಸಿ ಕಾರ್ಯಗಳನ್ನು ನಿರ್ವಹಿಸು ಎಂದು ಆ ಪರಮೇಶ್ವರರನ್ನ ಪ್ರಾರ್ಥಿಸೋದ್ರಿಂದ ಆ ಮೂರು ಜನ ನಿಮ್ಮನ್ನ ಮುಂದೆ ನಡೆಸಿ ನಿಮಗೆ ಆ ದಿನ ಶುಭಪ್ರದವಾಗುವಂತೆ ಮಾಡ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.